ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದ್ರು, ಯಾರಿಗೂ ಇದರದ್ದು ತಲೆ ಒಳಗೆ ಬರಲೇ ಇಲ್ಲ. ಆದರೆ ನೀವು ಕೂತ್ ಮೇಲೆ ಇದೊಂದು ಹೊಸ ಆಲೋಚನೆ ತಂದ ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನ ಮಾಡಿಸಿ ಅರ್ಧ ದಿವಸ ಬಸವಣ್ಣವ್ರಕ್ಕಿಂತಲೂ ನೀವೇ ಹೆಚ್ಚು ಅಭಿನಂದನೆ ತಗೊಂಡ್ರಿ ಅಂತ ನನಗೆ ಮನಸ್ಸಾಕತೈತಿ.
ಏನದು?
ಬಸವಣ್ಣನ್ಕಿಂತ ನಿಮ್ಗೆ ಹೆಚ್ಚು ಅಭಿನಂದನೆಗಳು ಸಿಕ್ಕು ಅಂತ.
ಅಂದ್ರೆ ಈ ಕೆಲಸ ಮಾಡಿ ಎಷ್ಟು ಒಳ್ಳೇದು ನಿಮ್ಮದು ಹೊಗಳಿಕೆ ಬಂತಂದ್ರೆ ನನಗೆ ಖುಷಿ ಆಯ್ತು. ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತ್ ಹೋದ್ರು ಸಹಿತ ಈ ಕೆಲಸ ಮಾಡಿರ್ಲಿಲ್ಲಲ್ಲ, ನೀವು ಬಂದು ಕುಂತ ಇಂಥ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಐಡಿಯಾ ತಗೊಂಡು ಏನ್ ಮಾಡಿದ್ರಲ್ಲ ನೋಡ್ರಿ, ಯಾರು ಒಬ್ಬರೇ ಎಲ್ಲಾ ಸಂದರ್ಭದಲ್ಲಿ ನಿಮ್ಮನ್ನ ತೆಗಳ್ತಾರೆ. ಇವತ್ತು ಆ ಕಡೆ ಇದ್ದವರಂತೂ ಸಿಕ್ಕಾಪಟ್ಟೆ ತೆಗಳ್ತಾರೆ. ಇವತ್ತು ಎಲ್ಲರೂ ಎಷ್ಟು ಹೊಗಳಾಕತ್ಯಾರ ಅಂತಂದ್ರೆ ಎಲ್ಲರಿಗೆ ಹಿತವಾಗತಕ್ಕಂಥ, ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ, ಅದಕ್ಕೆ ನಿಮಗ ಅಭಿನಂದನೆ ಹೇಳ್ತು. ನಾಳೆ ಸಂಜೆ ತನಕನೂ ಹೋದ್ರೂ ಅಡ್ಡಿ ಇಲ್ಲ.